ಈಗ ಏನು ಕಳೆದ ತಿಂಗಳು ಏಳನೇ ತಾರೀಕು ಮಾನ್ಯ ಗೌರವ ಉಚ್ಚ ನ್ಯಾಯಾಲಯದಲ್ಲಿ ನಾವು ಸರ್ಕಾರದ ಆದೇಶ ವಿರುದ್ಧ ಒಂದು ರಿಟ್ ಪಿಟಿಷನನ್ನು ದಾಖಲೆ ಮಾಡಿದ್ವಿ. ಅವತ್ತು ಆ ಏಳನೇ ತಾರೀಕು ಒಂದು ಆದೇಶ ಆಗಿದೆ. ಸರ್ಕ ಬಹುಶಃ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲಾ ಹಾಲು ಒಕ್ಕೂಟ ಮತ್ತು ಚಿತ್ರದುರ್ಗ ಡಿ ಸಿ ಸಿ ಬ್ಯಾಂಕಿನ ಎರಡೂ ಒಂದು ರಿಟ್ ಪಿಟಿಷನಲ್ಲಿ ಗೌರವ ಉಚ್ಚ ನ್ಯಾಯಾಲಯ ಒಂದು ಆದೇಶವನ್ನು ಕೊಟ್ಟಿದೆ. ಈ ಒಂದು ಆದೇಶದಲ್ಲಿ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲಾ ಹಾಲು ಒಕ್ಕೂಟ ಮತ್ತು ಚಿತ್ರದುರ್ಗ ಡಿ ಸಿ ಸಿ ಬ್ಯಾಂಕಿನ ಎರಡೂ ಸಂಸ್ಥೆಗಳ ಚುನಾವಣೆಯನ್ನು ಆದಷ್ಟು ಬೇಗ, ಶೆಲ್ ಅಂತಿದೆ ಅದರಲ್ಲಿ, ಆದಷ್ಟು ಬೇಗ ಈ ಒಂದು ಚುನಾವಣೆಯನ್ನು ನಡೆಸಬೇಕು ಅಂತೇಳಿ ಆದೇಶ ಆಗಿದೆ. ನಾವು ಇಪ್ಪತ್ನಾಲ್ಕನೇ ತಾರೀಕು, ಕಳೆದ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕು ಬಂದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಮಾಡಿ ಹೋಗಿದ್ವಿ. ದಯವಿಟ್ಟು ನೀವು ಈ ಒಂದು ಕೋರ್ಟ್ ಆದೇಶವನ್ನು ಪಾಲನೆ ಮಾಡಬೇಕು. ಕೋ ಅದರ ಪ್ರಕಾರ ಈ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲಾ ಹಾಲು ಒಕ್ಕೂಟದ ಆಡಳಿತ ಮಂಡಳಿ ಅವಧಿ ಬಹುಶಃ ಮೇ ಹನ್ನೆರಡಕ್ಕೆ ಮುಗಿದಿದೆ. ಇವತ್ತಿರ್ತಕ್ಕಂಥದ್ದು ಸರ್ಕಾರದ ಒಂದು ಕೃಪಾ ಕ ಪೋಷಿತ ನಾಟಕ ಮಂಡಳಿ ಅಂತ ಹೇಳಬೇಕಾಗ್ತದೆ. ಇದನ್ನು ಸರ್ಕಾರದ ಕೃಪಾ ಪೋಷಿತ ಒಂದು ಆಡಳಿತ ಮಂಡಳಿ ಇವತ್ತು ಅಧಿಕಾರದಲ್ಲಿದೆ. ಅವರಿಗೆ ಕೋರ್ಟ್ ಆದೇಶ ಸ್ಟ್ರಿಕ್ಟಾಗಿ ಹೇಳಿದ್ದಾರೆ, ನೀವು ಯಾವುದೇ ರೀತಿಯ ಫೈನಾನ್ಸಿಯಲ್ ತೀರ್ಮಾನ ಆಗಲಿ, ಆರ್ಥಿಕವಾಗಿ ಸಂಬಂಧಪಟ್ಟಂಥ ತೀರ್ಮಾನ ಮತ್ತು ಪಾಲಿಸಿ ಮ್ಯಾಟರ್ಸ್ ಏನು ನಿಯಮಾವಳಿಗಳನ್ನು ಮಾಡ್ತಕ್ಕಂಥದ್ದು ಯಾವುದೇ ಒಂದು ತೀರ್ಮಾನವನ್ನು ಮಾಡಬಾರ್ದು ಅಂತೇಳಿ ಕೋರ್ಟ್ ಆದೇಶ ಮಾಡಿದೆ. ಆದರೂ ಕೂಡ ಮೊನ್ನೆ ಒಂದು ಜನರಲ್ ಬಾಡಿ ಮಾಡಿದ್ದಾರೆ. ಅದು ಕೂಡ ಇವತ್ತು ಉಚ್ಚ ನ್ಯಾಯಾಲಯದ ಪ್ರಶ್ನೆ ಮಾಡಿದ್ದೀವಿ. ಇವತ್ತು ನಾವ್ಯಾರೂ ಕೂಡ ಈ ಒಂದು ಬಂದಿರತಕ್ಕಂಥವ್ರು ಎಲ್ಲ ಆ ಸಹಕಾರಿ ಕ್ಷೇತ್ರದಲ್ಲಿರ್ತಕ್ಕಂಥ ಅಧ್ಯಕ್ಷರುಗಳು ಸಾವಿರದ ಆರುನೂರು ಏಳ್ನೂರು ಜನ ಇವತ್ತು ಡೆಲಿಗೇಟ್ಸ್ ಆಗಿದ್ದಾರೆ. ಇವತ್ತು ಡೆಲಿಗೇಟ್ಸ್ ಅನೌನ್ಸ್ ಮಾಡಿರ್ತಕ್ಕಂಥವ್ರು ಮೊನ್ನೆ ಡಿ ಸಿ ಅವರೇ ಡೆಲಿಗೇಟ್ಸ್ನ ಅನೌನ್ಸ್ ಮಾಡಿ ಒಂದು ಲಿಸ್ಟನ್ನು ಮಾಡಿದ್ದಾರೆ. ಮತ್ತು ಇದು ಹಿಂದಕ್ಕೆ ಹೋದಷ್ಟು ಕೂಡ ಇದು ಒಂದು ದುರುದ್ದೇಶ ಇಟ್ಕೊಂಡು ಇವತ್ತು ಇದನ್ನು ಮುಂದೆ ಹಾಕ್ತಾ ಇದ್ದಾರೆ ಅಂತ ನನ್ನ ಒಂದು ಆರೋಪ. ಯಾಕೆ ಅಂದರೆ ಇವತ್ತು ಒಂದು ಸಹಕಾರಿ ಕ್ಷೇತ್ರದಲ್ಲಿ ಒಂದು ಮೊನ್ನೆ ವಿಧಾನಸಭೆಯಲ್ಲಿ ಒಂದು ಅಮೆಂಡ್ಮೆಂಟನ್ನು ತಂದಿದ್ದಾರೆ. ಅಮೆಂಡ್ಮೆಂಟಲ್ಲಿ ಎಲ್ಲ ಸಹಕಾರಿ ಸಂಸ್ಥೆಗಳಿಗೆ ಮೂರು ಮೂರು ಜನ ನಾಮನಿರ್ದೇಶಕರನ್ನು ಹಾಕಬೇಕು ಅನ್ನೋ ಒಂದು ಅಮೆಂಡ್ಮೆಂಟ್ ಬಂದಿದೆ. ಆ ಅಮೆಂಡ್ಮೆಂಟನ್ನು ಮತ್ತೆ ಇಲ್ಲಿ ಇಂಪ್ಲಿಮೆಂಟ್ ಮಾಡಿ ಸೊಸೈಟಿಗಳಲ್ಲಿ ಮತ್ತೆ ಡೆಲಿಗೇಟ್ಸನ್ನು ಮಾಡಿ ನಾವು ಏಕಪಕ್ಷೀಯವಾಗಿ ನಾವು ಇರಬೇಕು, ವಿರೋಧ ಪಕ್ಷಗಳು ಯಾರೂ ಕೂಡ ಇಲ್ಲಿ ಚುನಾವಣೆಗೆ ಸ್ಪ ಸ್ಪರ್ಧಿಸಿ ಗೆಲ್ಲಬಾರ್ದು ಅನ್ನೋ ಒಂದು ದುರುದ್ದೇಶದಿಂದ ಇದನ್ನು ಇಟ್ಕೊಂಡಿದ್ದಾರೆ. ಆದರೆ ಮಾನ್ಯ ಗೌರವ ಉಚ್ಚ ನ್ಯಾಯಾಲಯ ಯಾರೀಗ ಡೆಲಿಗೇಟ್ಸ್ ಯಾರಿದ್ದಾರೆ, ಎಲ್ಲಿ ನಿಂತಿದೆಯೋ ಚುನಾವಣೆ ಅಲ್ಲಿಂದ ನಡಿಬೇಕು ಅಂತ ಆದೇಶ ಮಾಡಿದೆ. ಇವರು ಇವತ್ತು ಯಾವುದೇ ಆ ಒಂದು ಕೋರ್ಟ್ ಆದೇಶವನ್ನು ಯಾರೂ ಕೂಡ ಧಿಕ್ಕರಿಸೋಕ್ಕಾಗಲ್ಲ. ಇವತ್ತು ನಾವು ಮಾನ್ಯ ಜಿಲ್ಲಾಧಿಕಾರಿಗಳವರು ನಾವು ಮನವಿ ಮಾಡಿದ್ದೀವಿ, ಸರ್ ಇದು ಪ್ರಜಾಪ್ರಭುತ್ವ, ಇವತ್ತು ಸರ್ಕಾರ ಯಾವುದೇ ಇರ್ಬೋದು, ಇವತ್ತು ಇವ್ರ ಸರ್ಕಾರ ಇರ್ತದೆ, ನಾಳೆ ನಮ್ಮ ಸರ್ಕಾರ ಬರ್ತದೆ, ನೀವು ಜಿಲ್ಲಾಧಿಕಾರಿಗಳು ನೀವು ಪಕ್ಷಾತೀತವಾಗಿ ನಮಗೆ ನ್ಯಾಯ ಕೊಡಬೇಕು. ನಾವು ಇದು ಒಂದು ಸತಿ ಅಲ್ಲ, ಎರಡನೇ ಸಾರಿ ನಮಗೆ ಮನವಿ ಮಾಡಿದ್ದೀವಿ. ಮುಂದಿನ ಒಂದು ತೀರ್ಮಾನ ಒಂದು ವಾರ ನೋಡ್ಕೊಂಡು ಈಗಾಗಲೇ ನಮ್ಮ ಜೆ ಡಿ ಎಸ್ ಜಿಲ್ಲಾಧ್ಯಕ್ಷರು ಹೇಳಿದ ರೀತಿಯಲ್ಲಿ ನಮ್ಮದು ಈಗ ಹತ್ತನೇ ತಾರೀಕುವರೆಗೂ ಕೂಡ ಪಾದಯಾತ್ರೆ ಇದೆ. ಎರಡೂ ಪಕ್ಷಗಳು ಬಿ ಜೆ ಪಿ ಮತ್ತು ಜೆ ಡಿ ಎಸ್ಸಿನ ಪಾದಯಾತ್ರೆ ಮೈಸೂರು ಮುಟ್ತದೆ ಹತ್ತನೇ ತಾರೀಕು, ಅಲ್ಲಿ ಕಾರ್ಯಕ್ರಮ ಮುಗೀತದೆ. ಜೊತೆಗೆ ನಮ್ಮ ಇಬ್ಬರು ಎಂ ಪಿಗಳು, ಕೋಲಾರ ಎಂ ಪಿನೂ ನಮ್ಮ Chikkaballapur M P N D A ಪಕ್ಷದವರು, ಅವರು ಕೂಡ ಇವತ್ತು ಡೆಲ್ಲಿ ಪಾರ್ಲಿಮೆಂಟಿನ ಸಮಾವೇಶದಲ್ಲಿ ಭಾಗವಹಿಸಿದ್ದಾರೆ. ಅವರು ಬಂದ ಮೇಲೆ ಕೂತು ಇದಕ್ಕೇನು ಮಾನ್ಯ ಜಿಲ್ಲಾಧಿಕಾರಿಗಳು ತೀರ್ಮಾನ ತಗೊಳ್ಳದೇ ಇದ್ದರೆ ಅವರ ಒತ್ತಡಕ್ಕೆ, ಸರ್ಕಾರದ ಒತ್ತಡಕ್ಕೆ, ಇಲ್ಲಿರ್ತಕ್ಕಂಥ ಮಾನ್ಯ ಸಚಿವರು ಮತ್ತು ಎಮ್ ಎಲ್ ಎಗಳ ಒತ್ತಡಕ್ಕೆ ಏನಾದರೂ ಅವ್ರು ಚುನಾವಣೆ ಮಾಡಲಿಲ್ಲ ಅಂದರೆ ನಾವೆಲ್ಲರೂ ಸೇರಿ ಒಟ್ಟಿಗೆ ಇವತ್ತು ಯಾವ ರೀತಿ ಮೈಸೂರಿಗೆ ಪಾದಯಾತ್ರೆ ಸಾಗರೋಪಾದಿಯಲ್ಲಿ ಎರಡೂ ಪಕ್ಷದ ಕಾರ್ಯಕರ್ತರು ಇವತ್ತು ನುಗ್ಗಿ ಹೋಗ್ತಾ ಇದ್ದಾರೆ, ಆ ರೀತಿ ಇವತ್ತು ಕೋಲಾರದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಾವು ದೊಡ್ಡ ಬೃಹತ್ ಪ್ರತಿಭಟನೆಯನ್ನು ಮಾಡೋದಕ್ಕೆ ಕೂಡ ನಾವು ಏಸೋದಿಲ್ಲ. ಜೊತೆಗೆ ಕಾನೂನು ರೀತಿ ಕೂಡ ಕೋರ್ಟಲ್ಲಿ ಯಾರು ಈ ಒಂದು ಚುನಾವಣೆ ಆದೇಶ ಕೊಟ್ಟಿದ್ದಾರೆ, ಯಾರ ಹೆಸರಲ್ಲಿ ಕೊಟ್ಟಿದ್ದಾರೆ, ಅವರ ವಿರುದ್ಧನೂ ಕೂಡ ನಾವು ಕೋರ್ಟ್ಗೆ ಹೋಗೋದಕ್ಕೂ ಕೂಡ ಹಿಂದೆ ಮುಂದೆ ನೋಡೋದಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ದೀವಿ. ಇನ್ನೊಂದು ಮಾತನ್ನು ಹೇಳಬೇಕಾಗ್ತದೆ, ಬಹುಶಃ ಈ ಆಡಳಿತ ಮಂಡಳಿಗೆ ಏನಾದರೂ ಒಂದು ನೈತಿಕತೆ ಇದ್ದರೆ ನೈತಿಕತೆ ಇದ್ದರೆ ಇವತ್ತು ರಾಜೀನಾಮೆ ಕೊಡಬೇಕು. ಕಾರಣ ಏನಪ್ಪ ಅಂದರೆ ಹನ್ನೆರಡನೇ ತಾರೀಕಿಗೆ ಇವರ ಅವಧಿ ಮುಗಿದಿದೆ. ಜೊತೆಗೆ ಅವ್ರು ಹೇಳ್ಬೋದು ಸರ್ಕಾರದ ಆದೇಶ ಅಂತ. ಜೊತೆಗೆ ನೀವು ಮಾಡಿದಂಥ ಒಂದು ನೇಮಕಾತಿ ಹಗರಣದಲ್ಲಿ ಇ ಡಿ ರೈಡ್ ಆಗಿ ಇಡೀ ಒಂದು ಚಿಕ್ಕಬಳ್ಳಾಪುರ ಕೋಲಾರ ಜಿಲ್ಲೆ ಅಲ್ಲ, ಇಡೀ ರಾಷ್ಟ್ರದಲ್ಲೇ ಯಾವುದೇ ಹಾಲು ಒಕ್ಕೂಟದ ಮೇಲೆ ಇ ಡಿ ರೈಡ್ ಆಗಿರಲಿಲ್ಲ. ಇಲ್ಲಿ ಅನೇಕ ನೇಮಕಾತಿಗಳಾದವು. ನಾನು ಕೂಡ ಒಬ್ಬ ಅಧ್ಯಕ್ಷನಾಗಿದ್ದೆ, ಎರಡು ಸಾರಿ ನೇಮಕಾತಿ ಮಾಡಿದೆ. ಇಲ್ಲಿ ಮಾಡಿದಂಥ ಅವ್ಯವಹಾರಕ್ಕೆ ಅದು ಪ್ರೂವ್ ಆಗಿ ಇವತ್ತು ಎಲ್ಲ ಕಡೆ ಅದು ಏನು ರಾಜ್ಯಪಾಲರ ಅಂಗಳದಲ್ಲಿ ಚೆಂಡಿದೆ. ಅವರು ಈಗಾಗಲೇ ಸರ್ಕಾರಕ್ಕೆ ಬರೆದಿದ್ದಾರೆ, ಇವ್ರ ಬಗ್ಗೆ ಒಂದು ಎನ್ಕ್ವೈರಿ ಮಾಡಲಿಕ್ಕೆ ಪರ್ಮಿಷನ್ ಕೊಡಿ ಅಂತ. ಸರ್ಕಾರದವರು ಮೀನಾಮೇಷ ಎಣಿಸ್ತಾ ಇದ್ದಾರೆ. ಇದು ಇವತ್ತು ಈ ಸರ್ಕಾರಕ್ಕೆ ಬಂದಿರೋಂಥ ರೋಗ. ಯಾರು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಇವತ್ತು ಕ್ರಮ ಕೈಗೊಳ್ಳಬೇಕೇ ಹೊರತು ಅವ್ರನ್ನ ರಕ್ಷಣೆ ಮಾಡೋಂಥ ಕೆಲಸ ಮಾಡ್ತಾಯಿದೆ. ಇದು ಸರಿ ಇಲ್ಲ, ನಾವು ಇದ್ರ ವಿರುದ್ಧ ಒಂದು ಪ್ರತಿಭಟನೆ ಮಾಡೇ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಮ್ಮ ಶ್ರೀನಿವಾಸಪುರ.